ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ಕಿಚ್ಚನ ಪಂಚಾಯಿತಿ ಈಗಾಗಲೇ ಶುರುವಾಗಿದೆ. ಸೊ ಹೀಗಿರುವಾಗ ಬಿಗ್ ಬಾಸ್ ಮನೆಗೆ ಹಳೆಯ ಸ್ಪರ್ಧಿಗಳು ಎಂಟ್ರಿಯನ್ನು ಕೊಟ್ಟಿದ್ರು. ಆ ಸ್ಪರ್ಧಿಗಳ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಕಿಚ್ಚ ಸುದೀಪ್ ಅವರು ಯಾರಿಗೆಲ್ಲ ಖಡಕ್ಕಾಗಿರುವಂತಹ ಕ್ಲಾಸನ್ನು ತೆಗೆದುಕೊಳ್ಬೇಕಾಗಿತ್ತು ಅನ್ನೋದನ್ನು ಕೂಡ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಮನೆಗೆ ಹಳೆಯ ಸ್ಪರ್ಧಿಗಳು ಎಂಟ್ರಿಯನ್ನು ಕೊಟ್ಟಿದ್ರು. ಇಶಾನಿ ಅವರು ಬಂದ ತಕ್ಷಣ drone prathap ಅವರಿಗೆ ಕಾಗೆ ಅಂತೇಳಿ ಕಾಗೆ ಕಕ್ಕ ಮಾಡಿ ಎಲ್ಲ ಕಡೆ ಓಡಾಡ್ತಾ ಇದೆ. ಅಥವಾ drone prathap ಅವರು ಇಶಾನಿ ಅವ್ರನ್ನ ಮಾತನಾಡಿಸಿದ ತಕ್ಷಣ ಕಾಗೆ ಕಾವ್ ಕಾವ್ ಅಂತ ಹೇಳ್ತಾ ಇದೆ ಅಂತೇಳಿ ಒಂದು ಕ್ಯಾರೆಕ್ಟರ್ ಅಸಾಸಿನೇಟನ್ನು ಮಾಡಿದ್ರು. ಹಾಗೆ ಕ್ಯಾರೆಕ್ಟರ್ ಅಸಾಸಿನೇಟ್ ಅಂತ ಅನ್ನೋದಕ್ಕಿಂತನೂ ತೀರಾ ಒಂದು ಕೆಳಮಟ್ಟದಲ್ಲಿ ಇರುವಂತಹ ನಿಂದನೆಯನ್ನು ಮಾಡಿದ್ರು ಅಂತ ನನಗನ್ನಿಸ್ತಾ ಇದೆ. ಸೊ ಇಶಾನಿ ಈ ರೀತಿಯಾಗಿ ಮಾಡಿದ್ದು ತಪ್ಪು ಅಂತ. ಹಾಗೆ ಕಿಚ್ಚ ಸುದೀಪ್ ಅವರು ಈ ಒಂದು ವಿಚಾರಕ್ಕೆ ಮಾತನಾಡಬೇಕು. ಇಲ್ಲಿ drone prathap ಅವರಿಗೆ ಇಶಾನಿ ಅವರು ಈ ರೀತಿಯಾಗಿ ಮಾತನಾಡ್ತಾರೆ. First of all Kichcha Sudeep ಅವರು ಹೇಳ್ತಾರೆ, ಇಲ್ಲಿರುವಂತಹ ಎಲ್ಲ ಸ್ಪರ್ಧಿಗಳು ನನ್ನ ಒಂದು ಕಂಟೆಸ್ಟೆಂಟು, ಅವರೆಲ್ಲರೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ರ ಕಂಟೆಸ್ಟೆಂಟು. ಸೊ ಈಗಿರುವಾಗ ಅವ್ರು ಯಾರಿಗೂ ಕೂಡ ಒಂದು ಕೆಟ್ಟ ಹೆಸರು ಬರಬಾರ್ದು, ಯಾರು ಕೂಡ ಅವ್ರಿಗೆ ಬೈಬಾರ್ದು ಅಂತಲೂ ಕೂಡ ಕಿಚ್ಚ ಸುದೀಪ್ ಅವರು ಸಮ್ ಸ್ಟೇಜ್ಗಳಲ್ಲಿ ಅಥವಾ ಬಿಗ್ ಬಾಸ್ ಸ್ಟೇಜ್ನಲ್ಲೇ ಹೇಳಿದರು. ಸೊ ಈಗಿರುವಾಗ drone prathap ಅವ್ರನ್ನ ವಹಿಸ್ಕೊಂಡು ಕಿಚ್ಚ ಸುದೀಪ್ ಅವರು ಇಶಾನಿ ಅವರಿಗೆ ನೇರವಾಗಿ ಬೈಯೋಕ್ಕಾಗೋದಿಲ್ಲ, ಯಾಕಂದರೆ ಇಶಾನಿ ನೇರವಾಗಿಲ್ಲ. ಸೊ ಅಟ್ಲೀಸ್ಟ್ ಅವರಿಗೆ ರೀಚ್ ಆಗೋ ಥರ ಒಂದು ಮೆಸೇಜನ್ನು ಕೊಡಬೇಕು, ಒಂದು ಖಡಕ್ಕಾಗಿರುವಂತಹ ಕ್ಲಾಸನ್ನು ತೆಗೆದುಕೊಳ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಏನು ಖಡಕ್ಕಾಗಿರೋ ಕ್ಲಾಸ್ ತೆಗೆದುಕೊಳ್ಬೇಕು ಅಂತಂದರೆ, ಇಶಾನಿ ಅವರು ದುರಹಂಕಾರದಿಂದ ದೌಲತ್ತಿಂದ ಈ ರೀತಿಯಾಗಿರುವಂತಹ ವರ್ಡ್ಸ್ಗಳನ್ನು ಯೂಸ್ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಇಶಾನಿ ಅವ್ರಿಗೂ ಬೈದರೆ ಯಾವ ರೀತಿಯಾಗಿ ಇಶಾನಿಯವರ ಮನಸ್ಥಿತಿ ಅಥವಾ ಅವರ ಒಂದು ಅಕ್ಸೆಪ್ಟೆನ್ಸಿ ಹೇಗಿರುತ್ತೆ ಅನ್ನೋದನ್ನು ನಾನು ಕೂಡ ನೋಡಬೇಕು. ಕಿಚ್ಚ ಸುದೀಪ್ ಅವರು ಇವರಿಗೆ ಸಿಕ್ಕಾಪಟ್ಟೆ ಬೈಬೇಕು ಅಂತ ನನಗನ್ಸಿದೆ. ಇದನ್ನು ಒಂದು ಕಡೆ ಆದರೆ ಸೈಡ್ ಬಿಗ್ ಬರ್ತೀನಿ. ಆ ವಿಚಾರ ಯಾರಿಗೆ ಅಂತಂದರೆ ರಕ್ಷಕ್ ಬುಲೆಟ್ ಅವ್ರಿಗೆ. ರಕ್ಷಕ್ ಬುಲೆಟ್ ಅವರು ಹೇಳ್ತಾರೆ, ಬಿಗ್ ಬಾಸ್ ಮನೆಗೆ ನಾನು ಹೋಗಿದ್ದೆ ತಪ್ಪಾಯಿತು, ಹೋಗೋಕ್ಕೂ ಮುಂಚೆ ನನಗೆ ಪೇಮೆಂಟ್ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಕಡಿಮೆ ಆಯಿತು, ರೆಮ್ಯುನರೇಷನ್ ನಾನು ತುಂಬ ಕಡಿಮೆ ತೊಗೊಂಡೆ ಅಂತ ನನಗನ್ನಿಸ್ತಾ ಇದೆ. ನಾನು ಯಾವುದೋ ಟೆನ್ಷನಲ್ಲಿದ್ದೆ, ಹಾಗೆ ಬಿಗ್ ಬಾಸ್ ಅವರು ಫೋನ್ ಬಂತು, ನಾನು ಅಕ್ಸೆಪ್ಟ್ ಮಾಡ್ಕೊಂಡೆ, ನಮ್ಮ ಅಮ್ಮನೂ ಹೋಗು ಅಂತ ಹೇಳಿದ್ರು ಅಂತ ಹೇಳಿದ್ರು. ಅದು ಒಂದು ಇಂಟರ್ವ್ಯೂನಲ್ಲಿ, ಖಾಸಗಿ ವಾಹಿನಿಯಲ್ಲಿ ಇಂಟರ್ವ್ಯೂ ಕೊಟ್ಟಾಗ. ಸೊ ಅವರು ಹೋಗಿ ಬಂದಮೇಲೆ ಓಕೆ, ಅದನ್ನು ಇಂಟರ್ವ್ಯೂನಲ್ಲಿ ಹೇಳಿದ್ರು ಈ ರೀತಿಯಾಗಿ ಆಗಿತ್ತು ಅಂತ. ಓಕೆ, ಪರವಾಗಿಲ್ಲ, ನಾವು ಕೂಡ ರಕ್ಷಕ್ ಅವರು ಆಡಿದಂಥ ಆಟವನ್ನು ನೋಡಿ ನಾವು ಕೂಡ ಖುಷಿಪಟ್ಟಿದ್ವಿ. ಸಮ್ ಟೈಮ್ ಬೇಜಾರು ಕೂಡ ಆಗಿದೆ, ಎಂಟರ್ಟೈನ್ಮೆಂಟ್ ಮಾಡಿಲ್ವಲ್ಲ ಅಂತೇಳಿ. ಆದರೆ ಅದಾದ ಮೇಲೆ ಅಗೇನ್ ಬಿಗ್ ಬಾಸ್ ಮನೆಗೆ ಹಳೆಯ ಸ್ಪರ್ಧಿಗಳು ಎಂಟ್ರಿಯನ್ನು ಕೊಡ್ತಾರೆ. ಸೊ ಆಗ ರಕ್ಷಕ್ ಬುಲೆಟ್ ಅವರು ತಮ್ಮ ಒಂದು ಜೋಕರ್ ವೇಷದಲ್ಲಿ ಎಂಟ್ರಿಯನ್ನು ಕೊಡ್ತಾರೆ. ಅದು ನನಗನ್ನಿಸ್ತು ಜೋಕರ್ ವೇಷ ಬೇಕು ಅಂತಲೇ ಬಿಗ್ ಬಾಸ್ ಅವರು ಹಾಕಿ ಕಳಿಸಿದ್ದಾರೆ ಅಂತೇಳಿ. ಯಾಕಂದರೆ ಇಡೀ ಕರ್ನಾಟಕದ ಜನತೆಗೆ ರಕ್ಷಕ್ ಬುಲೆಟ್ ಅವರು ಜೋಕರ್ ಥರನೇ ಕಾಣಿಸ್ತಿದ್ರು ಬಿಗ್ ಬಾಸ್ ಮನೇಲಿ ಅಥವಾ ಬಿಗ್ ಬಾಸ್ ಮನೆಯಿಂದ ಹೊರಗೆ ಆಗಲಿ. ಸೊ ಆ ಒಂದು ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದ್ರು, ಅದ್ರ ಬಗ್ಗೆ ಯಾವುದೇ ಎರಡು ಮಾತಿಲ್ಲ. ಕಡಿಮೆ ರೆಮ್ಯುನರೇಷನ್ ಅಥವಾ ಕಡಿಮೆ ಸ್ಯಾಲ್ರಿಯನ್ನು ನಾನು ತೆಗೆದುಕೊಂಡೆ, ಅದಕ್ಕೆ ನಾನು ಬಿಗ್ ಬಾಸ್ ಮನೆಗೆ ಹೋಗಬಾರ್ದಾಗಿತ್ತು ಅಂತಲೂ ಕೂಡ ಹೇಳಿದರು. ಹಾಗೇನು ಮತ್ತೆ ಅದೇ ಒಂದು ಬಿಗ್ ಬಾಸ್ ಮನೆಗೆ ಮತ್ತೆ ಎಂಟ್ರಿಯನ್ನು ಕೊಡ್ತಾರೆ. ಅಷ್ಟು ಕಡಿಮೆ ಪೇಮೆಂಟ್ ಕೊಟ್ಟ ಮೇಲೆ ಮತ್ತೆ ಯಾಕೆ ಅದೇ ಬಿಗ್ ಬಾಸ್ ಮನೆಗೆ ಬರಬೇಕಾಗಿತ್ತು ಅಂತ ನನ್ನ ಒಂದು ಅಭಿಪ್ರಾಯ.
ಬಿಗ್ ಬಾಸ್ ಇಂದ ಇಡೀ ಕರ್ನಾಟಕದ ಜನತೆಗೆ ಯಾರಿಗೆಲ್ಲ ರಕ್ಷಕ್ ಬುಲೆಟ್ ಅವ್ರು ಗೊತ್ತಿಲ್ವೋ ಅವರೆಲ್ಲರಿಗೂ ಕೂಡ ಇನ್ನೂ ವೈಡ್ ಆಗಿ ರೀಚ್ ಆಗಿದ್ದಾರೆ ಅಂತ ನನಗನ್ಸಿದೆ. ಇಲ್ಲಿ ನಾನು ರಕ್ಷಕ್ ಬುಲೆಟ್ ಅವ್ರಿಗೆ ನೆಗೆಟಿವ್ ಆಗಿ ಮಾತನಾಡ್ತಿದ್ದೀನಿ ಅಂತಲ್ಲ, ರಕ್ಷಕ್ ಬುಲೆಟ್ ಅವರು ಈ ರೀತಿಯಾಗಿ ಮಾತನಾಡಿದ್ರ ಬಗ್ಗೆ ಕಿಚ್ಚ ಸುದೀಪ್ ಅವರು ಮಾತನಾಡಬೇಕು. ಈಗಾಗಲೇ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ ಇವರ ಒಂದು ವಿಚಾರ, ಹಾಗೆ ಆರ್ಯವರ್ಧನ್ ಗುರುಜಿ ಅವರ ವಿಚಾರವನ್ನು ಸೇರಿಸಿ ಹೇಳಿದ್ರು. ಬಿಗ್ ಬಾಸ್ ಮನೇಲಿದ್ದಾಗ ನೀವೇ ದೇವರು, ನೀವೇ ಅಣ್ಣ, ನೀವೇ ಅಪ್ಪ ಅಂತೆಲ್ಲ ಹೇಳ್ತಾರೆ. ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದ ಮೇಲೆ ಬಿಗ್ ಬಾಸ್ ಬಗ್ಗೆನೇ ತೀರಾ ಕೆಟ್ಟದಾಗಿ ಮಾತನಾಡ್ತಾರೆ ಅಂತಲೂ ಕೂಡ ಹೇಳಿದರು. ಅದು ರಕ್ಷಕ್ ಬುಲೆಟ್ ಅವ್ರಿಗೆ ಹಾಗೆ ಆರ್ಯವರ್ಧನ್ ಗುರುಜಿ ಅವ್ರಿಗೂ ಕೂಡ ಈ ಒಂದು ಮಾತನ್ನ ಹೇಳಿದ್ರು. ಸೊ ಈಗಿರುವಾಗ ಮತ್ತೆ ರಕ್ಷಕ್ ಬುಲೆಟ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟಿರೋದ್ರ ಬಗ್ಗೆ ಸೇರಿಸಿ, ಹಾಗೆ ಅವರು ಹೊರಗಡೆ ಮಾತನಾಡಿರೋದು ಸೇರಿಸಿ ಒಂದು ತಗ್ಗ ರಿಪ್ಲೈಯನ್ನು ಕೊಡಬೇಕು ಅಂತ ನನಗನ್ನಿಸ್ತಾ ಇದೆ. ನಿಮ್ಮ ಪ್ರಕಾರ ಕಿಚ್ಚ ಸುದೀಪ್ ಅವರು ಯಾವೆಲ್ಲ ಸ್ಪರ್ಧೆಗೆ ಅಂದರೆ ಈಗ ಆಲ್ರೆಡಿ ಬಂದು ಹೋದವರು ಯಾರೆಲ್ಲ ಎಡವಟ್ಟುಗಳು ಮಾಡಿದ್ದಾರೆ ಅವರಿಗೆ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸನ್ನು ತೆಗೆದುಕೊಳ್ಬೇಕಾ ತೆಗೆದುಕೊಳ್ಬಾರ್ದಾ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.